A1tvnews ವೀಕ್ಷಕರಿಗೆ ಸ್ವಾಗತ. ಡಾಕ್ಟರೇಟ್ ಪ್ರಶಸ್ತಿ ಪಡೆದ ಮಹಬೂಬ್ ಜಾನ್ ಅವರಿಗೆ ಅಭಿನಂದನಾ ಸಮಾರಂಭ. ಹೌದು ವೀಕ್ಷಕರೇ, ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿರುವ ಹಾಗೂ ಹಲವು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ನೀಡುತ್ತಿರುವ ಸಮಾಜ ಸೇವಕಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಶಿಕ್ಷಕರ ಘಟಕ ರಾಜ್ಯ ಕಾರ್ಯದರ್ಶಿ, ಎಂಕೆಬಿ ಶಾಲೆಯ ಸಂಸ್ಥಾಪಕರಾದ ಡಾಕ್ಟರ್ ಮೆಹಬೂಬ್ ಜಾನ್ ಅವರ ಸೇವೆಯನ್ನ ಗುರುತಿಸಿ ಯೂನಿಕ್ ಇಂಟರ್ನ್ಯಾಷನಲ್ ಎಜುಕೇಷನ್ ಕೌನ್ಸಿಲ್ ಸಂಸ್ಥೆ ಇವರಿಗೆ ಡಾಕ್ಟರೇಟ್ ಪ್ರಶಸ್ತಿ ನೀಡಿ ಇವರ ಜವಾಬ್ದಾರಿಯನ್ನ ಹೆಚ್ಚಿಸಿದೆ. ಸದರಿ ಅವರಿಗೆ ಡಾಕ್ಟರೇಟ್ ಪ್ರಶಸ್ತಿ ನೀಡಿರುವ ಕಾರಣ ಇಂದು ಚಿಂತಾಮಣಿ ನಗರದ ನಸೀಬ್ ಶಾದಿ ಮಹಲ್ನಲ್ಲಿ ಎಂಕೆಬಿ ಬ್ಲೂ ಬಾಯ್ಸ್ ಹಾಗೂ ಹಳೆ ವಿದ್ಯಾರ್ಥಿಗಳ ಸಂಘ ಇವರ ಸಹಭಾಗಿತ್ವದಲ್ಲಿ ಅಭಿನಂದನಾ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಸಮಾರಂಭದಲ್ಲಿ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ವಿಜಯಕುಮಾರ್, ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್, ಉಪಾಧ್ಯಕ್ಷೆ ರಾಣಿಯಮ್ಮ, ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ಹಾಗೂ ಗಣ್ಯರು ದೀಪ ಬೆಳಗಿಸುವ ಮೂಲಕ ಸಮಾರಂಭವನ್ನು ಉದ್ಘಾಟಿಸಿದರು. ಈ ವೇಳೆ ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್ ಹಾಗೂ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ಅವರು ಮಾತನಾಡಿ, ಮೆಹಬೂಬ್ ಜಾನ್ ಅವರ ಸೇವೆ ಹಾಗೂ ಹಲವು ವಿದ್ಯಾರ್ಥಿಗಳಿಗೆ ಅವರು ನೀಡುತ್ತಿರುವ ವಿದ್ಯಾಭ್ಯಾಸವನ್ನ ಗುರುತಿಸಿ ಅವರಿಗೆ ಡಾಕ್ಟರೇಟ್ ಪದವಿ ನೀಡಿರುವುದು ಚಿಂತಾಮಣಿಗೆ ಗೌರವ. ಅವರಿಗೆ ಇನ್ನೂ ಹೆಚ್ಚು ಪ್ರಶಸ್ತಿಗಳು ಸಿಗಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಂಕೆಬಿ ಶಾಲೆಯ ಮುಖ್ಯಸ್ಥ ರಸೂಲ್ ಖಾನ್, ಹಾರಿಜಾನ್ ಶಾಲೆಯ ಮುಖ್ಯಸ್ಥ ಆರಿಫ್ ಉಲ್ಲಾ, ನಗರಸಭಾ ಸದಸ್ಯ ಸಿಕೆ ಶಬೀರ್, ರತ್ನಮ್ಮ, ಮಣಿ, ಉಪ್ಪಾರಪೇಟೆ ಗ್ರಾಮ ಪಂಚಾಯತಿ ಸದಸ್ಯ ಏಜಾಜ್ ಪಾಷಾ, ಏಜಾಜ್, ಅಕ್ಬರ್, ಅಕ್ಬರ್ ಶಾ ಸಾಬ್, ರೋಷನ್, ಇಸಾಕ್, ಸಿಎಸ್ ಬಾಷಾ ಸಾಬ್, ಉಮೇಶ್, ಮೂಪಾಪಣ್ಣ, ಮೊಹದ್ದೀನ್, ಮುನಾವರ್, ಮೋಹನ್ ಬಾಬು, ಅಕ್ಬರ್, ಶಬೀರ್, ಮೋಹನ್, ತನ್ವೀರ್ ಪಾಷಾ, ಕರಾಟೆ ಶಿಕ್ಷಕ ಅಶ್ರಫ್, ರೋಬಿಯಾ, ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಗೌರವವಾಗಿದೆ ಎಂದು ಈ ಸಂದರ್ಭದಲ್ಲಿ ಮಹಬೂಬ್ ಅವರಿಗೆ ಮತ್ತೊಮ್ಮೆ ನನ್ನ ಅಭಿನಂದನೆಗಳನ್ನ ಹೇಳಬಯಸ್ತೇನೆ. ಈಗ ಡಾಕ್ಟರೇಟ್ ಗೌರವ ಪ್ರಶಸ್ತಿಯನ್ನು ಸ್ವೀಕರಿಸಿರುವಂತಹ ಅಕ್ಕ ಮಹಬೂಬ್ ಜಾನ್ ಅವರಿಗೆ ಗಣ್ಯಮಾನ್ಯರ ಸಮ್ಮುಖದಲ್ಲಿ
ಅಭಿನಂದನೆ ಮೊಯ್ದೀನ್ ಅಣ್ಣವರೇ. ಅವ್ರ ಕೆಲಸದ ನಿಮಿತ್ತ ಹೊರಡಬೇಕಾಗಿರುತ್ತೆ, ಅದಕ್ಕೆ ಅವರಿಗೆ
ಸನ್ಮಾನ ಸ್ವೀಕರಿಸುವಂತಹ ಡಾಕ್ಟರ್ ಮಹಬೂಬ್ ಜಾನ್ ಮೇಡಮ್ ಅವರು.
ಈ ಕಡೆ ನೋಡಿ.
ಈ ಕಡೆ, ಈ ಕಡೆ ಮುಂದೆ ನೋಡಿ.
ಮೇಡಮ್, ಮುಂದೆ ನೋಡಿ.
ಮಕ್ಕಳೇ, ಚಪ್ಪಾಳೆ ಬರಬೇಕು.
ಯಾರಿಗೇ ಆಗಿರಲಿ ಪ್ರೋತ್ಸಾಹ ಮಾಡ್ತಾ ಇರುವಾಗ ಚಪ್ಪಾಳೆ ಇರಬೇಕು, ಜೋರಾಗಿ ಚಪ್ಪಾಳೆ ಹೊಡೆಯಿರಿ. ಕಾಂಗ್ರೆಸ್ ಯುವ ಘಟಕದ ಅಸೆಂಬ್ಲಿ ಅಧ್ಯಕ್ಷರಾದಂತಹ ಸಾಯಿ ಕೊಡ್ತಾ ಇದ್ದಾರೆ. ಅವರಿಗೆ ಶಾಲೆಯ ಹಾಗೂ ನಮ್ಮ ಎಲ್ಲ ಮಕ್ಕಳ ಮತ್ತು ಶಿಕ್ಷಕರ ವತಿಯಿಂದ ಅನಂತ ಅನಂತ ಅಭಿನಂದನೆಗಳನ್ನು ಹೇಳಿ. ಮುರುಗಮಲ್ಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಹಾಜಿ ಅಂತ ವಿಜಿ ಸರ್ ಅವರಿಗೂ ಸಹ ಸನ್ಮಾನಿಸಬೇಕಾಗಿ ಅವರಲ್ಲಿ ವಿನಂತಿ. ಈ ಒಂದು ಕಾರ್ಯಕ್ರಮದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸಕ್ಕೆ ಬಯಸುತ್ತೇನೆ. ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳನ್ನು ತಿಳಿಸಕ್ಕೆ ಬಯಸುತ್ತಿದ್ದೇನೆ. ಅಭಿನಂದನೆಗಳನ್ನು ತಿಳಿಸುತ್ತಿದ್ದೇನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ TSS ಸಂಘದ ಅನಂತ ಅಭಿನಂದನೆಗಳನ್ನು ಹೇಳಕ್ಕೆ ಬಯಸುತ್ತಿದ್ದೇನೆ. ಅನಂತ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡಿಸುತ್ತಿದ್ದೇನೆ. ನನ್ನ ಹಾಗೂ ಶಾಲೆಯ ವತಿಯಿಂದ ಧನ್ಯವಾದಗಳನ್ನು ಮಕ್ಕಳು ಚಪ್ಪಾಳೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡಿಸುತ್ತಿದ್ದೇನೆ. ಅವರಲ್ಲಿ ವಿನಂತಿ. ಅಭಿನಂದನೆಗಳನ್ನು ತಿಳಿಸಕ್ಕೆ ಇಷ್ಟಪಡಿಸುತ್ತಿದ್ದೇನೆ. ಚಪ್ಪಾಳೆ ಬರಬೇಕು ಮಕ್ಕಳೇ. ವಂದನೆಗಳನ್ನು ಅದೇ ಚಿರಋಣಿ ಕಾಯುವ ಹಾಗೂ ಅದೇ ರೀತಿ ವಿಭಾಗದ ನಮ್ಮ ಶಾಲೆಯ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡಿಸುತ್ತೇನೆ. ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡಿಸುತ್ತೇನೆ. ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡಿಸುತ್ತಿದ್ದೇನೆ. ಮುಖ್ಯಸ್ಥರಾದಂತಹ ಅನಂತ ಅನಂತ ಧನ್ಯವಾದ ಬಯಸುತ್ತೇನೆ. ಅದೇ ರೀತಿ ಅಲ್ಹಾಜ್ ಕಾರ್ಯಕ್ರಮವನ್ನು ಅವರಿಗೂ ಸಹ ಎಲ್ಲ ಗಣ್ಯರಲ್ಲಿ ಮನವಿ, ಅವರಲ್ಲಿ ಮನವಿ.
ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾಯ.
ಮಹಬೂಬ್ ಜಾನ್ ಅವರು ವಿವಿಧ ಸೋಷಿಯಲ್ ವರ್ಕ್ ಅಂತ ತಗೊಂಡು ಮತ್ತೆ ಶಾಲೆಗೆ ಅಭಿವೃದ್ಧಿಪಡಿಸಿ ಒಂದು ರಿಮೋಟ್ ಇಂಟೀರಿಯರ್ ಏರಿಯಾದಲ್ಲಿ ಕೆಲಸ ಮಾಡ್ತಾ ಇರೋದು ಒಂದು ನಮ್ಮ ಚಿಂತಾಮಣಿ ತಾಲೂಕಿನ ಹೆಮ್ಮೆ ಆಗಿದೆ. ನಮ್ಮ MWA school ಅಂತೂ ಟೌನ್ನ ಮಧ್ಯಭಾಗದಲ್ಲಿದೆ. ಆದರೆ ಶಂಶೇಟ್ಪಲ್ಲಿ, ಟಿಪ್ಪು ನಗರ್ ಆ ರಿಮೋಟ್ ಏರಿಯಾದಲ್ಲಿ ಕೆಲಸ ಮಾಡಬೇಕಂದ್ರೆ ಬಹಳ ಕಷ್ಟ ಇದೆ. ಈ ಥರ ಅವರ ಸ್ಕೂಲನ್ನು ಮುಂದೆ ಬರಿತಾ ಅನೇಕ ಮಕ್ಕಳು ವಿದ್ಯಾಭ್ಯಾಸ ಪಡೆದು ಬೇರೆ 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 ಫೀಲ್ಡ್ನಲ್ಲಿ ಕೂಡ ಅವರು ಅನೇಕ ಜನರಿಗೆ ಸಹಾಯ ಮಾಡಿದ್ದಾರೆ. ಮತ್ತೆ ಇದು ಅವರ ಕೆಲಸಗಳು ನೋಡಿಕೊಂಡು ಯೂನಿಸ್ ಇಂಟರ್ನ್ಯಾಷನಲ್ ಅಂತ ಒಂದು ಸಂಸ್ಥೆ ಅವರಿಗೆ ಗುರುತಿಸಿ ಡಾಕ್ಟರೇಟ್ ಪದವಿಯನ್ನು ಅವರಿಗೆ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಪರವಾಗಿ ಮತ್ತೆ ಈ ಸಭೆಯ ಪರವಾಗಿ ಅಭಿನಂದಿಸ್ತಾ, ಇದೇ ತರ ತಾವು ಕಾಂಗ್ರೆಸ್ ಪಕ್ಷದಲ್ಲಿ ವಿವಿಧ ಇದರಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅದೇ ಗುರುತಿಸಿ KPCCಯಲ್ಲಿ ಅವ್ರಿಗೆ ಉನ್ನತ ಸ್ಥಾನ ಬೇರೆ ಕೊಟ್ಟಿದ್ದಾರೆ. ಅದು ಆದ್ಮೇಲೆ ನಾನು ಹೇಳೋದೇನೆಂದ್ರೆ, ಮನುಷ್ಯತ್ವ ಅಂದ್ರೆ ದೇವರು ಒಂದು, ಜಾತಿ ಇಲ್ಲ, ಎಲ್ಲರೂ ನಾವು ಒಂದೇ. ಇವತ್ತು ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಅಂತ ಆ ಭಾವನೆ ಇಟ್ಕೋಬಾರ್ದು. ನಮ್ಮ ದೇಶ ಬೆಳಿಬೇಕು, ಒಳ್ಳೆ ನಾಗರಿಕರು ಮಾಡಬೇಕು ಅಂತ ನಮ್ದು ಪ್ರಯತ್ನ ಇದೆ. ಮಹಬೂಬ್ ಜಾನ್ ಅವ್ರದ್ದು ಅದೇ ಪ್ರಯತ್ನ ಇದೆ. ನಮ್ಮಲ್ಲಿ ನಮ್ಮ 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 ಭಾರತ ದೇಶದಲ್ಲಿ ಸುಮಾರು ಅನೇಕ ಭಾಷೆಗಳು, ಅನೇಕ ಜಾತಿಗಳಿವೆ. ಆದರೆ ಈ ದೇಶ ಸ್ವಾತಂತ್ರ್ಯ ಪಡೆದಾಗ ಈ ಜಾತಿ ಆ ಜಾತಿ ನೋಡಿಲ್ಲ. ಎಲ್ಲ ಜಾತಿಯವರು ಈ ಸ್ವಾತಂತ್ರ್ಯಕ್ಕೋಸ್ಕರ ನಾವು ಬ್ರಿಟಿಷರಿಗೆ ಜಗಳ ಆಡಿ ಅವರ ಹತ್ರ ನಾವು ಸ್ವಾತಂತ್ರ್ಯ ಪಡೆದಿದ್ವಿ. ಗೇಟ್ ವೇ ಆಫ್ ಇಂಡಿಯಾದಲ್ಲಿ ಇದೇ ಜಾತಿ ಅಂತಲ್ಲ, ಅದೇ ಜಾತಿ ಅಂತಲ್ಲ, ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರದ್ದು ಯಾರ್ಯಾರು ಬಲಿದಾನ, ನಮ್ಮ ಪ್ರಾಣ ಬಲಿದಾನ ಮಾಡಿದ್ದಾರೆ, ಆ ಗೇಟ್ ಮೇಲೆ ಆ ಹೆಸರು ಕೂಡ ಇದೆ. ತಾವೆಲ್ಲ ಯಾವಾಗ ನಾವು ಹೋದ್ರೆ ಅದು ಓದ್ಬೋದು.
ಸಂತೋಷದ ಸಮಯ. ಅವರು ಮಾಡಿರುವಂಥ ಸಮಾಜ ಸೇವೆ ಆಗ್ಬೋದು, ಸ್ಕೂಲು ನಡೆಸ್ತಾ ಇರ್ಬೋದು, ಅನೇಕ ಕಾರ್ಯಕ್ರಮ ಮಾಡ್ಬೋದು. ಕಾಂಗ್ರೆಸ್ ಇದ್ರಲ್ಲಿ ಕೂಡ ಮೆಂಬರ್ಶಿಪ್ ಆಗಿದ್ದಾರೆ ಅವರು. ಇದೆಲ್ಲ ಮಾಡಿ ಸಾರ್ವಜನಿಕ ಸೇವೆ ಮಾಡ್ತಾ ಇದ್ದಕ್ಕೋಸ್ಕರ ಅವರಿಗೆ ಇವತ್ತು ಆ ಸಂಸ್ಥೆಯವರು ಅವರಿಗೆ ಒಂದು ಡಾಕ್ಟರೇಟ್ ಪದವಿ ಕೊಟ್ಟಿದ್ದಾರೆ. ಅದು ನಮಗೆ ಚಿಂತಾಮಣಿ ತಂದ ಒಂದು ಗೌರವ, ಸ್ಕೂಲಿಗೆ ತಂದ ಒಂದು ಗೌರವ. ಅವ್ರಿಗೆ ಇನ್ನೂ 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 ಮೇಲೆ ಉನ್ನತ ಪದವಿ ಸಿಗಬೇಕು, ಇನ್ನೂ ತುಂಬಾ ಕೆಲಸಗಳು ಮಾಡಿ ಸಾರ್ವಜನಿಕರಾಗ್ಬೋದು, ಮಕ್ಕಳಿಗಾಗ್ಬೋದು, ಒಳ್ಳೆ ಕೆಲಸ ಮಾಡಿ ಇನ್ನೂ ಬರಲಿ ಅಂತ ನಾನು ಕೋರ್ಕೋತೇನೆ.
ಮಕ್ಕಳು ಇವತ್ತು ನೀವು ಅಷ್ಟೇ ಶಿಸ್ತಾಗಿ ಓದಿ ನಿಮ್ಮ ಸ್ಕೂಲ್ಗೆ ಹೆಸರು ತನ್ನಿ, ನಿಮ್ಮ ವಿದ್ಯಾರ್ಥಿಗಳು ಗುರುಗಳಿಗೆ ಅವ್ರಿಗೂ ಗೌರವ ತಂದುಕೊಡಿ. ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಬೇಕು. ಹಾಗೂ ಒಂದು ಎರಡು ಮಾತುಗಳು ಮಾಡಿ ಮಾತಾಡಿದ ಅವಕಾಶ. ನಮಸ್ಕಾರ.
ಅವರು ಎಷ್ಟು ಕಷ್ಟಪಟ್ಟು ಈ ಸ್ಥಿತಿಗೆ ಬಂದು ನಿಂತ್ಕೊಳ್ಬೇಕಂದ್ರೆ ಅವ್ರು ಎಷ್ಟು ಕಷ್ಟಪಟ್ಟಿರುತ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೆಲ್ಲ ಗೊತ್ತಿರತಕ್ಕಂತ ವಿಷಯನೇ. ಯಾಕಂದ್ರೆ ನಾವು ಯಾವುದೇ ಒಂದು ಸ್ಥಳಕ್ಕೆ ನಾವು ಹೋಗ್ಬೇಕಂದ್ರೆ ಅದರ ಹಿಂದೆ ತುಂಬಾ ಕಷ್ಟ ಇರುತ್ತೆ. ಆ ರೀತಿ ನಮ್ಮ ಸ್ಲಮ್ ಏರಿಯಾದ ಅಕ್ಕಪಕ್ಕದಲ್ಲಿ ಒಂದು ಶಾಲೆಯನ್ನು ನಡೆಸಿ ಸುಮಾರು ಒಂದು 50 ಮಕ್ಕಳಿಂದ ಇಷ್ಟು ಮಕ್ಕಳಿಗೆ ಇಂಪ್ರೂವ್ಮೆಂಟ್ ಮಾಡಿ, ಅದರಲ್ಲೂ ಸಹ ಇವರು ಕೆಲವು ಮಕ್ಕಳಿಗೆ ಉಚಿತ ಒಂದು ಶಿಕ್ಷಣವನ್ನ ನೀಡುತ್ತಾ ಈ ಪೊಸಿಷನ್ಗೆ ಬಂದು ನಿಂತ್ಕೊಂಡಿದ್ದಾರೆ. ಅದಕ್ಕೆ ನಾವು ಎಲ್ಲರೂ ಸಂತೋಷ ಪಡಬೇಕು. ಹಾಗೆ ಈ ಸ್ಥಿತಿಯಲ್ಲಿ ನಾವು ಅವ್ರಿಗೆ ಫಸ್ಟ್ ನಾವು ಫಂಕ್ಷನ್ ಪೂರ್ತಿ ಇರೋದೇ ಮೇಡಮ್ ಅವ್ರಿಗೆ ಫಸ್ಟ್ ನಾವು ಸನ್ಮಾನ ಮಾಡಬೇಕು. ಇಷ್ಟ ಹೇಳಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂತಹ ಹಾಗೂ ಇವ್ರಿಗೆ ಒಳ್ಳೆ ಆರೋಗ್ಯ ಕೊಟ್ಟು ಮುಂದೆ ಹೀಗೆ ನಡೀಲಿ ಅಂತ ಹೇಳ್ಬಿಟ್ಟು ಒಬ್ಬ ಲೇಡಿ ಮಹಿಳೆಯಾಗಿ ಇಷ್ಟು ಹೆಸರುವಾಸಿ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗೆಲ್ಲ ತುಂಬಾ ಖುಷಿ ಆಗ್ತಾ ಇದೆ. ಮುಂದೆನೂ ಇದೇ ರೀತಿ ಮುಂದೆ ಹೋಗ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಒಂದೆರಡು ಮಾತುಗಳನ್ನು ಮಾಡ.
ಅವ್ರಿಗೆ ಫಸ್ಟು ಹೇಳ್ಬೇಕಾಗಿತ್ತು. ಅವ್ರ ನಿಧಾನ ಬಂದ ರೀತಿಯಲ್ಲಿ ಅದರಲ್ಲಿ ಆ ತರ ಬರ್ಕೊಂಡಿದ್ರು. ನಿಮ್ಗೇನ ಈ ವೇದಿಕೆ ಮೇಲೆ ಇರುವವರಿಗೆ ಏನ ಬೇಜಾರಾಗಿದ್ರೆ ಅವ್ರ ಕಡೆಯಿಂದ ನಾನು ಕ್ಷಮಾಪಣೆ ಬರೀತೀನಿ. ಏನಿದು ಸಮಾರಂಭಕ್ಕೆ.
ನಮ್ಮ ಶಾಲೆ ನಡೆಸುತ್ತಿರುವಂತದ್ದು ಗೊತ್ತಿದೆ, ಸಮಸ್ಯೆ ನಡೆಸ್ತಾ ಇದ್ದಾರೆ ಅನೇಕ ವರ್ಷಗಳಿಂದ. ಅಲ್ಲಿ ನಮಗೆ ಅವರ ಬಗ್ಗೆ ಮತ್ತು ಅವರ ಯಜಮಾನ್ ರಸೂಲ್ ಖಾನ್ ಅವರು ನಮಗೆ ಪರಿಚಯವಾದರು. ಆವಾಗಿಂದ ಅವ್ರು ನೋಡ್ಕೊಂಡೇ ಬರ್ತಾ ಇದ್ದೀವಿ. ಅನೇಕ ಕಾರ್ಯಕ್ರಮಗಳಲ್ಲಿ ಏನೇ ಇರಲಿ ನಾವು ಫೋನ್ ಮಾಡಿದಾಗ ಮುಂದೆ ಇರ್ತಾರೆ ಅವರು. ಒಂದು ಮುಸ್ಲಿಂ ಸಮಾಜದಲ್ಲಿ ಒಂದು ಹೆಣ್ಮಗಳು ಮುಂದೆ ಬರೋದಂದ್ರೆ ಸಮಾಜದಲ್ಲಿ, ನಿಮ್ಮ ಸಮಾಜದಲ್ಲಿ, ನಮ್ಮ ಸಮಾಜದಲ್ಲಿ ಎಲ್ಲರೂ ಅಷ್ಟೇ, ಒಂಥರ ಅವ್ರನ್ನ ನೋಡೋದೇ ಒಂಥರ ಬೇರೆ ರೀತಿ ಇರುತ್ತೆ, ಕರೆಕ್ಟ್ ಅಲ್ವಾ? ಅಂತ ವಿಷಯಗಳಲ್ಲಿ ಕೂಡ ಅವರು ಏನೇ ವಿಷಯಕ್ಕಿದ್ರೆ ಮೇಡಮ್ ಬನ್ನಿ ಮೇಡಮ್ ಅಂದ್ರೆ ಮುಂದೆ ಇರ್ತಾರೆ. ಇವತ್ತು ಈ ಸಮಸ್ಯೆ ನಡೆಸಬೇಕಾದ್ರೂ ಅಷ್ಟೇ, ನಿಮ್ಮ ಮಕ್ಕಳೆಲ್ಲ ಇರ್ಬೋದು, ಇವತ್ತು 50 ಜನಕ್ಕೆ ಅವ್ರಿಗೆ ಒಂದು ಫ್ರೀಯಾಗಿ ಸರ್ವಿಸ್ ಕೊಡ್ತಾ ಇದಾರೆ ಅಂದ್ರೆ ಯಾವ ರೀತಿ ಇರುತ್ತೆ ಮತ್ತೆ ಎಷ್ಟು ಸಮಸ್ಯೆಗಳು ಎದುರಿಸಬೇಕಾಗುತ್ತೆ ಅನ್ನೋದನ್ನ ನಾವು ತಿಳ್ಕೋಬೇಕು. ಮೇಡಮ್ಗೆ ದೇವರಿನ ಆರೋಗ್ಯ ಐಶ್ವರ್ಯ ಎಲ್ಲ ಚೆನ್ನಾಗಿ ಕೊಟ್ಟು ಇನ್ನ ಉನ್ನತ ಹುದ್ದೆಗೆ ಹೋಗ್ಬೇಕಂತ ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಇರೋದು. ಪ್ರತಿಯೊಬ್ಬರು ನನ್ನ ಕ್ಯಾಸ್ಟ್ ಅವರೇ ನನಗೆ ಬ್ಲಡ್ ಕೊಡಬೇಕು, ನನ್ನ ಕ್ಯಾಸ್ಟ್ ಅವರೇ ನನಗೆ ಟ್ರೀಟ್ಮೆಂಟ್ ಕೊಡಬೇಕು ಅಂದ್ರೆ ಸುಮಾರು ಜನ ಈ ಪ್ರಪಂಚದಲ್ಲಿ ಸುಮಾರು ಜನ ಸಾಯ್ತಾ ಇದ್ದಾರೆ. ನಮ್ಗಿರೋ ಕ್ಯಾಸ್ಟ್ ಅಂದ್ರೆ ಬ್ಲಡ್ ಗ್ರೂಪ್ ಅಷ್ಟೇ ಡಿಫ್ರೆನ್ಸ್. ಇಮಿಡಿಯೇಟ್ ಆಕ್ಸಿಡೆಂಟ್ ಆದ ತಕ್ಷಣ ಏಯ್ ಇಂಥ ಕ್ಯಾಸ್ಟ್ ಡಾಕ್ಟ್ರೇ ಬರ್ಬೇಕಂತ ಹೇಳಿದ್ರು ಆಗಲ್ಲ, ಇಂಥ ಕ್ಯಾಸ್ಟ್ ಬ್ಲಡ್ ಅಂತೂ ಎಲ್ಲೂ ಇರೋದಿಲ್ಲ. ಎ ಗ್ರೂಪ್, ಬಿ ಗ್ರೂಪ್, ಈ ಬ್ಲಡ್ ಗ್ರೂಪ್ಸ್ ಅಲ್ಲೇ ಇರ್ತದೆ. ಅದಕ್ಕೆ ಪ್ರತಿಯೊಬ್ಬರು ಮಾನವತಾವಾದಿಯಾಗಿ ಎಲ್ಲರಿಗೂ ಮತ್ತು ನಿಮ್ಮಲ್ಲಿ ನನ್ನ ಮನವಿ ಏನಂದರೆ, ನಾನು ಸಾಕಷ್ಟು ಲಾಸ್ಟ್ ಟೈಮ್ ಇಡ್ಲಿ ಪಾಳ್ಯದಲ್ಲಿ ಮಾತಾಡಿದಾಗ ಹೇಳ್ತಾ ಇದ್ದೆ, ನಾವು ಬೇರೆಯವರಿಗೆ ಮಾದರಿ ಆಗ್ಬೇಕು. ಒಂದು ಸ್ಮಾಲ್ ಆಕ್ಸಿಡೆಂಟ್ ಆದ್ರೆ ಇಮ್ಮಿಡಿಯೇಟ್ ಆಗಿ ಎಲ್ಲ ಗುಂಪು ಸೇರೋದು, ಈ ವ್ಯಕ್ತಿತ್ವ ಬಿಡ್ಬೇಕು. ಇದನ್ನೆಲ್ಲ ಪೇರೆಂಟ್ಸ್ ಹೇಳ್ಬೇಕು ಮನೆಯಲ್ಲಿ. ಆಕ್ಸಿಡೆಂಟ್ ಆಗಿದೆ, ಅದು ಸಪೋರ್ಟ್ ಮಾಡೋಣ ವಿಕ್ಟಿಮ್ಗೆ, ಇಮ್ಮಿಡಿಯೇಟ್ ಆಗಿ ಗೋಲ್ಡನ್ ಅವರ್ ಅಲ್ಲಿ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋಕೆ ಸಹಾಯ ಮಾಡೋಣ. ಅದು ಬಿಟ್ಬಿಟ್ಟು ಏ ನಮ್ಮವನಿಗೆ ಹೆಂಗೆ ಆಕ್ಸಿಡೆಂಟ್ ಮಾಡ್ದ, ಆಕ್ಸಿಡೆಂಟ್ಸ್ is accidents, ಅದಕ್ಕೆ ಗುಂಪು ಸೇರೋ ಅವಶ್ಯಕತೆ ಇಲ್ಲ. ನಂಗೆ ತುಂಬಾ ಬೇಜಾರಾಗ್ತದೆ. ಈ ಚಿಂತಾಮಣಿ ಟೌನ್ ಅಲ್ಲಿ 3-4 ಇನ್ಸಿಡೆಂಟ್ಸ್ ನೋಡಿದೀನಿ. ಒಂದು ಮೈನರ್ ಆಕ್ಸಿಡೆಂಟ್ ಆದ್ರೆ ಒಂದು 50-60 ಜನ ಸೇರೋದು ಯಾಕೆ, ಏನ್ ಮಾಡ್ಬೇಕಂದ್ರೆ ಗುಂಪು ಸೇರಿ? ಸಪೋಸ್ ಹೆಚ್ಚು ಕಡಿಮೆ ಆದ್ರೆ ಈಗ ಹೆಜ್ಜೆ ಹೆಜ್ಜೆಗೂ ನಾವು CCTV ಕ್ಯಾಮ್ರಾಗಳು ಅಳವಡಿಸಿದೀವಿ. ಆ ಗುಂಪಲ್ಲಿ ಏನಾದ್ರು ಕಂಡ್ರೆ ಮುಲಾಜಿಲ್ಲದೆ ಎಲ್ಲರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ಬೇಕು ನಾವು. ಇಲ್ಲೇ ಇದ್ದಾರೆ ಸುಮಾರು ನನ್ನ ಪತ್ರಕರ್ತ ಮಿತ್ರರು. ನಾನು ಆಕ್ಸಿಡೆಂಟ್ ಆದಾಗ ನ್ಯಾಷನಲ್ ಹೈವೇಗಳಲ್ಲಿ ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ. ಸುಮಾರು ಜನ ಮೊಬೈಲ್ ತಗೊಂಡು ವಿಡಿಯೋ ಮಾಡ್ತಿದ್ರು ಸಹ ನನ್ನ ಪತ್ರಕರ್ತ ಮಿತ್ರರೇ ಬಂದು ಪಾಪ ಡೆಡ್ ಬಾಡಿ ಎತ್ತಿರೋರು ಸಹ ಇದ್ದಾರೆ. ನಮ್ಮ ಎಕ್ಸಾಂಪಲ್ ನಮ್ಮ ಚೋಟ ಇಮ್ರಾನೇ ಸುಮಾರು ಕೇಸ್ಗಳನ್ನ ಹೆಲ್ಪ್ ಮಾಡಿದ್ದಾರೆ. ಅದು ಆ ಮನೋಭಾವನೆ ಇರ್ಬೇಕು. ಬಿಟ್ಟು ನಮ್ಮ ಜನಾಂಗದ ವ್ಯಕ್ತಿಗೆ ಹೆಂಗೆ ಆಕ್ಸಿಡೆಂಟ್ ಮಾಡ್ದ ಹೆಂಗಂತ ಬರೋದು ಅವೆಲ್ಲ ಬಿಡ್ಬೇಕು ಅವೆಲ್ಲ. ಮತ್ತೆ ಏನಾದರೂ ಸಣ್ಣ ಪುಟ್ಟ ಮೆಸೇಜ್ಗಳು ಬಂದರೂ ಸಹ ಉಯಿ ಅಂತ ಗುಂಪು ಸೇರೋದು, ಅದು ಹೆಂಗಾಯ್ತು ಏನು ಎಲ್ಲದಕ್ಕೂ ಪೊಲೀಸ್ ಇಲಾಖೆ ಇದೆ, ಪೊಲೀಸ್ ಇಲಾಖೆಗೆ ಸಂಪರ್ಕ ಮಾಡಿ. ಈ ಇತ್ತೀಚಿನ ದಿನಗಳಲ್ಲಿ ಲವ್ ಅಫೇರ್ಸು, ಎಲೋಪ್ಮೆಂಟ್ಸು, ಬೇರೆ ಬೇರೆ ರಿಲಿಜನ್ಸ್ ಅವರು ಸಹ ಎಲೋಪ್ ಆಗ್ತಿರ್ತಾರೆ. ಅದಕ್ಕೇನು ಒಂದೇ ರಿಲಿಜನ್ ಅಂತ ಇರಲ್ಲ ಪ್ರೀತಿಗೆ. ಹಂಗೆ ಹೋದಾಗ ಪೊಲೀಸನ್ನ ಸಹಾಯ ತಗೋಬೇಕು. ಅದು ಬಿಟ್ಟು ನಮ್ಮ ಜನಾಂಗದ ಹುಡುಗಿನ ಹೆಂಗ್ ಕರ್ಕೊಂಡು ಹೋಗಿದ್ದಾನೆ, ನಿಮ್ ಜನಾಂಗದ ಹುಡುಗ ಹೆಂಗ್ ಹೋದ, ಇವೆಲ್ಲ ಬಿಡ್ಬೇಕು. ಅದರಿಂದ ಡಿಸ್ಅಡ್ವಾಂಟೇಜ್ ಬಿಟ್ರೆ ಅಡ್ವಾಂಟೇಜ್ ಅಂತೂ ಇರೋದಿಲ್ಲ. ಪ್ರತಿಯೊಬ್ಬರಿಗೂ ದೇವರು ಶಕ್ತಿ ಕೊಟ್ಟಿದ್ದಾನೆ, ಎಲ್ಲರಿಗೂ ಬಾಡಿ ಸ್ಟ್ರಕ್ಚರ್ ಒಂದೇ ಇರುತ್ತೆ, ಎಲ್ಲರಿಗೂ ಕೆಪಾಸಿಟಿ ಇದೆ. ಆ ಕೆಪಾಸಿಟಿಯನ್ನು ನಾವು ಪ್ರೂವ್ ಮಾಡಿ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಒಳ್ಳೆಯ ಹೆಸರು ತಗೋಬೇಕು. ಟ್ರಾಫಿಕ್ ರೂಲ್ಸ್ ಕಂಪಲ್ಸರಿ ಫಾಲೋ ಮಾಡಬೇಕು, ಹೆಲ್ಮೆಟ್ ಕಂಪಲ್ಸರಿ ಧರಿಸಬೇಕು. ಇವೆಲ್ಲ ಅಟ್ಲೀಸ್ಟ್ ಚಿಕ್ಕ ಮಕ್ಕಳು ನೀವಾದ್ರೂ ಹೇಳ್ಬೇಕು ನಿಮ್ಮ ಪೇರೆಂಟ್ಸ್ಗೆ ಕಂಪಲ್ಸರಿ ಹೆಲ್ಮೆಟ್ ಧರಿಸೋಣ ಅಂತ. Zebra crossing is meant for pedestrian. ನಮ್ಮ ಚಿಂತಾಮಣಿಯಲ್ಲಿ ಜೀಬ್ರಾ ಕ್ರಾಸಿಂಗ್ ಬಿಟ್ಟು ಒಂದು 5 ಅಡಿ ಮುಂದೆ ನಿಂತಿರ್ತಾರೆ. ಒಂದ್ ಸೆಕೆಂಡ್ ಲೇಟ್ ಆಗಿ ಹೋದ್ರೆ ಏನಾಗುತ್ತೋ ಗೊತ್ತಾಗಲ್ಲ. ಪ್ರತಿಯೊಬ್ಬರು ಸಾರ್ವಜನಿಕರ ಸಹಕಾರ ಇಲ್ಲ ಅಂದ್ರೆ ನಾವು ಟ್ರಾಫಿಕ್ ರೂಲ್ಸ್ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೆ ಪ್ರತಿಯೊಬ್ಬರು ಸ್ವಚ್ಛ ಭಾರತ, ಸ್ವಚ್ಛ ಚಿಂತಾಮಣಿ ಕಡೆ ಹೆಜ್ಜೆ ಇಡಬೇಕು, ಪ್ಲಾಸ್ಟಿಕ್ ಮುಕ್ತ ಚಿಂತಾಮಣಿ ಮಾಡಬೇಕು. ನಾವೆಲ್ಲರೂ ಮನಸ್ಸು ಮಾಡಿದ್ರೆ 100% ಆಗುತ್ತೆ ಅದು. ನಾನು ಸುಮಾರು ಸಲ ನೋಡ್ತಾ ಇರ್ತೀನಿ, ಈಗ ಸ್ಲಮ್ ಅಲ್ಲಿರೋ ವ್ಯಕ್ತಿಗಳಿಗೆ ಬೇರೆ ಮೆದುಳು, ಶ್ರೀಮಂತರಿಗೆ ಬೇರೆ ಬೇರೆ ಮೆದುಳು ಕೊಟ್ಟಿಲ್ಲ ದೇವರು, ಎಲ್ಲರಿಗೂ ಒಂದೇ ಕೊಟ್ಟಿದ್ದಾರೆ. ನಮ್ಮ ಸರೌಂಡಿಂಗ್ಸ್ ಯಾವಾಗ ನಾವು ಸ್ವಚ್ಛವಾಗಿ ಇಟ್ಕೊಳ್ತೀವೋ ನಮ್ಮ ಮನಸ್ಸು ಸಹ ಅದೇ ಸ್ವಚ್ಛವಾಗಿರುತ್ತೆ. ಈ ಮುನ್ಸಿಪಾಲಿಟಿ ಅವರೊಂದಿಗೆ ಸಹಕಾರ ನೀಡಿ, ಅವ್ರು ಎಲ್ಲಿ ಡಸ್ಟ್ಬಿನ್ಸ್ ಇಟ್ಟಿರ್ತಾರೋ ಅಲ್ಲೇ ಇದು ಗಾರ್ಬೇಜ್ ಬಿಸಾಕಿ ನೈರ್ಮಲ್ಯ ಎಲ್ಲರೂ ಕಾಪಾಡ್ಕೊಳ್ಳೋಣ. ನಮ್ಮ ಚಿಂತಾಮಣಿಯನ್ನು ಒಳ್ಳೆ ಕ್ಲೀನ್ ಚಿಂತಾಮಣಿಯಾಗಿ ನಾವೆಲ್ಲರೂ ಕೂಡಿ ಏರ್ಪಾಟು ಮಾಡೋಣ ಅಂತ ಹೇಳಿ ನನಗೆ ಅವಕಾಶ.
ನಾವು ಎಷ್ಟು ದಿನ ಬದುಕ್ತೀವಿ, ಎಷ್ಟು ದಿನ ನಾವು ಯಾವುದೋ ಒಂದು ಕೆಲಸದಲ್ಲಿ ನಿರಂತರವಾಗಿರ್ತೀವಿ ಅನ್ನೋದು ಮುಖ್ಯ ಇಲ್ಲ. ಇರುವಷ್ಟು ದಿನದಲ್ಲಿ ನಾವು ಏನ್ ಸಂಪಾದನೆ ಮಾಡಿದ್ದೀವಿ, ನಮ್ಗೇನ್ ಗೌರವ ಸಿಕ್ಕಿದೆ ಏನು ಅನ್ನೋದು ಮುಖ್ಯ ಇರುತ್ತೆ. ಎಷ್ಟು ದಿವಸ ಇರ್ತಾರೆ, ಏನ್ ಮಾಡಿದ್ದಾರೆ ಅನ್ನೋದು ಯಾರ ಅಭಿಪ್ರಾಯದಲ್ಲಿನೂ ಯಾರ ಮನಸ್ಸಲ್ಲಿನೂ ಬರಬಾರ್ದು. ಇವರು ವಿದ್ಯಾಭ್ಯಾಸದಲ್ಲಿ ಅಲ್ಲ, ರಾಜಕೀಯದಲ್ಲಿನೂ ಸಹಾಯ ಮಾಡ್ಬೇಕಂತ ಅವರು ಒಂದು ಗುಣ ಇದೆ. ಒಂದು ಮನುಷ್ಯ ಅಂದ್ರೆ ಅವ್ರ ಪ್ರತಿಭೆ ಬರೀ ವಿದ್ಯಾಭ್ಯಾಸದಲ್ಲಿ ಅಂತಿರಲ್ಲ. ನಾವು ಹುಟ್ಟಿವಂತೂ ಯಾರಿಗೂ ಗೊತ್ತಿರೋದಿಲ್ಲ, ಸಾಯೋದಂತೂ ಖಂಡಿತ ಅನ್ನೋದು ನಮ್ಗೆ ಗೊತ್ತಿರುತ್ತೆ. ಈ ವಿದ್ಯೆ, ಈ ಕಲೆ ಅನ್ನೋದು ಮನುಷ್ಯನಲ್ಲಿ ದೇವರು ಕೊಟ್ಟಿರೋ ಒಂದು ನಮ್ಮಲ್ಲಿ ಒಂದು ದೊಡ್ಡ ಒಂದು ಆಸ್ತಿ ಅಂತಾನೆ ಹೇಳ್ಬೋದು. ಆ ಆಸ್ತಿಯನ್ನು ನಾವೇನೋ ಒಂದು ಟೀಚರ್ ಆಗಿದ್ದೀವಿ, ಶಾಲೆ ಮಾಡ್ತಾ ಇದ್ದೀವಿ, ಶಾಲೆಯನ್ನೇ ಹೋಗ್ಬೇಕಂತ ತಿಳ್ಕೊಂಡೆ ನಾನಾ ರೀತಿಯಲ್ಲಿ ನಮ್ಗಿದ್ರೆ ಪ್ರತಿಯೊಂದರಲ್ಲಿನೂ ನಾವು ಭಾಗಿಸ್ಬೇಕು. ಮತ್ತೆ ನಮ್ ಕಲೆ, ನಮ್ ನುಡಿ ನಡಿಯನ್ನು ನಾವು ತಿಳಿಸ್ಬೇಕು. ಈ ರಾಜಕೀಯ ಒತ್ತಡಗಳಿರುತ್ತೆ. ನಾವ್ ಎಷ್ಟೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ರೆ ವಿರೋಧ ಪಕ್ಷದವ್ರಿಗೆ ಅದು ಕೆಟ್ಟದಾಗಿ ಅನ್ಸುತ್ತೆ. ಅದನ್ನು ನೀವು ಯಾವತ್ತೂ ಯೋಚನೆ ಮಾಡಬೇಡಿ. ನಿಮ್ಮ ಹತ್ರ ಏನ್ ಕಲೆ ಇದೆ ಅದು ನೀವು ಚಿರಋಣವಾಗಿ ಎಲ್ಲವನ್ನು ನೀವು ತಿಳಿಸಿ. ಇವಾಗ ಒಂದು 8ನೇ ತರಗತಿ ಹುಡುಗಿ ಪ್ರಾರ್ಥನೆ ಮಾಡಿದ್ರು, ಯೋಚನೆ ಮಾಡಿ. ಆ ಹುಡುಗಿಗೆ ತಂದೆ ತಾಯಿ ಇಬ್ರು ಇಲ್ಲ. ಆ ಹುಡುಗಿ ಎಜುಕೇಶನ್ ಫ್ರೀ ಮಾಡ್ತೀವಿ ಅಂತ ಹೇಳ್ಕೊಂಡು ಫ್ರೀ ಮಾಡ್ತಾ ಇದ್ದಾರೆ. ಇವತ್ತು ನಾನು ವೇದಿಕೆಯಲ್ಲಿ ಹೇಳ್ತೀನಿ, ನಿಮ್ಮಿಂದ ಆ ಹುಡುಗಿಗೆ ಎಜುಕೇಶನ್ ನಿಮ್ ಶಾಲೆಯಲ್ಲಿ ಓದೋವರೆಗೂ ಫ್ರೀ ಮಾಡಿಸಿ, ಪ್ರತಿ ಒಂದು ವರ್ಷ ಆ ಹುಡುಗಿಗೆ ಬಟ್ಟೆಗೋಸ್ಕರ ಆಗಲಿ ಬೇರೆ ಬುಕ್ಗೋಸ್ಕರ ಆಗಲಿ ನಾನು 5,000 ರೂಪಾಯಿ ನನ್ನ ಕಡೆಯಿಂದ ನಾನು ಕೊಡ್ತೀನಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ. ನಿಮ್ಗೆ ಈ ಪ್ರತಿಯೊಬ್ಬರು ಈ ಮಕ್ಕಳನ್ನು ಅವರು ನುಡಿದು ನಡೆಗಳನ್ನು ನೋಡಿ ಡಾಕ್ಟರೇಟ್ ಕೊಟ್ಟಿದ್ದಾರೆ. ಆ ಶಾಲೆಯಲ್ಲಿನೂ ಮಕ್ಕಳು ಒಳ್ಳೆ ರೀತಿಯಲ್ಲಿ ಓದಿ ಆ ಶಾಲೆಗೂ ಒಳ್ಳೆಯ ಹೆಸರು ತಂದ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಅಭಿನಂದನಾ ಸಮಾರೋಹ ವೇದಿಕೆ ಮೇಲೆ ಆಸೀನ.
ಡಾಕ್ಟರೇಟ್ ಪದವಿ ಪಡೆಯುವುದು ಅಷ್ಟು ಈಸಿ ಅಲ್ಲ. ಅವರ ನಿರಂತರ ಶ್ರಮದಿಂದ, ಅಪಾರವಾದ ಜ್ಞಾನ ಸಂಪಾದನೆಯಿಂದ ಈ ದಿನ ಮೇಡಮ್ಗೆ ಡಾಕ್ಟರೇಟ್ ಪದವಿ ಸಿಕ್ಕಿದೆ. ಇದು ಎಲ್ಲರೂ ಸಹ ಸಂತಸ ವ್ಯಕ್ತಪಡಿಸತಕ್ಕಂಥ ವಿಷಯ. ಇಲ್ಲಿ ನನ್ನ ಸುಮಾರು ಮಿತ್ರರು, ನಾವು ಬೇರೆ ಮೀಟಿಂಗ್ ಇದ್ರು ಸಹ ಅವರು ಫೋರ್ಸ್ ಮಾಡಿ ಕರೆದಿದ್ದಾರೆ. ಬಟ್ ಆದರೂ ಸಹ ಕೆಲವು ಪೇರೆಂಟ್ಸ್ ಇದ್ದಾರೆ ಅಂತ ಹೇಳಿದರು. ಪೇರೆಂಟ್ಸ್ ಜೊತೆ ನೀವು ಮಾತಾಡೋಕ್ಕೆ ಒಂದು ಅವಕಾಶ ಅಂತ ಹೇಳಿ ಈ ವೇದಿಕೆಗೆ ಬಂದಂಗಾಯಿತು. ಸ್ಟೂಡೆಂಟ್ಸ್ಗೆ ಈಗಲಿಂದಲೇ ನಾವು ಹುರಿದುಂಬಿಸಬೇಕಾಗಿರೋದು ವಿದ್ಯಾರ್ಜನೆ. ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ಗ್ರೇಟ್ ಗಿಫ್ಟ್ ಅಂದ್ರೆ, "Knowledge is the power." ಜ್ಞಾನ ಇದ್ದರೆ ನಾವು ಗನ್ನಿಂದ ಸಂಪಾದನೆ ಮಾಡದೇ ಇರಬೇಕಾಗಿರೋದು ಪೆನ್ನಿಂದ ಅಚೀವ್ ಮಾಡ್ಬೋದು ಅಂತ ಸುಮಾರು ನಮ್ಮ ಭಾರತ ದೇಶದಲ್ಲಿ ಮಹಾನ್ ವ್ಯಕ್ತಿಗಳೆಲ್ಲ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಅದಕ್ಕೆ ಚಿಕ್ಕ ಮಕ್ಕಳಿಗೆ ಬಿಗಿನಿಂಗ್ ಇಂದ, LKGಯಿಂದ ಹಿಡಿದು, ಮನೆ ತಾಯಿಯೇ ಫಸ್ಟು ದೇವರು, ಗುರು ಅಂತಾರೆ. ಮನೆಯಲ್ಲಿ ತಾಯಿ ತಂದೆಯವರು ಮಕ್ಕಳಿಗೆ ಹೇಗೆ ಓದಬೇಕು, ಹೇಗೆ ಸಭ್ಯತೆ ಬೆಳೆಸ್ಕೋಬೇಕು ಅನ್ನೋದು ಪ್ರತಿನಿತ್ಯ ನಾವು ಅವ್ರು ಹೇಳ್ತಾ ಇದ್ರೆ 100% ಅವರು ಕಲಿತಾರೆ. ಅವರು ಕಲಿತಾ ಕಲಿತಾ ಬೆಳೀತಾ ಅವ್ರ ಫ್ರೆಂಡ್ಶಿಪ್ ಹೇಗಿದೆ, ಯಾರ ಜೊತೆ ಫ್ರೆಂಡ್ಶಿಪ್ ಮಾಡ್ತಿದ್ದಾರೆ, ಮನೆಗೆ ಕರೆಕ್ಟಾಗಿ ಬರ್ತಿದಾರ, ಸ್ಕೂಲ್ ಕರೆಕ್ಟಾಗಿ ಓದ್ತಿದಾರ ಅನ್ನೋದು ನಿಮ್ಮ PTA meeting ಇರ್ಬೋದು, mostly parents teacher association meeting ಅಲ್ಲಿ ನೀವು ಟೀಚರ್ಸ್ ಜೊತೆ ಸಂವಾದ ಮಾಡ್ಕೊಂಡು ಕೇಳಬೇಕು, ನಮ್ಮ ಮಕ್ಕಳು ಏನು ಓದ್ತಿದಾರಾ ಇಲ್ವಾ, ಯಾವ ಸಬ್ಜೆಕ್ಟ್ ಅಲ್ಲಿ ವೀಕ್ ಇದ್ದಾರೆ, ಯಾವ ಸಬ್ಜೆಕ್ಟ್ ಅಲ್ಲಿ ಸ್ಟ್ರಾಂಗ್ ಇದ್ದಾರೆ ಅಂತ. ಪ್ರತಿಯೊಬ್ಬರು ಒಂದು ಗುರಿಯನ್ನು ಇಟ್ಕೋಬೇಕು. ಮಕ್ಕಳಿಗೆ ಹೇಳ್ತಾ ಇರ್ಬೇಕು, 10th standard ಅಲ್ಲಿ ನೀನು ಸ್ಕೂಲ್ ಫಸ್ಟ್ ಬರಬೇಕು, ಈ ಸಬ್ಜೆಕ್ಟ್ ಅಲ್ಲಿ ಮ್ಯಾಥಮೆಟಿಕ್ಸ್ ಅಲ್ಲಿ 100ಗೆ 100 ತೆಗಿಬೇಕು, ಒಳ್ಳೆ ವ್ಯಕ್ತಿಗಳಾಗಿ ಒಳ್ಳೆ ಜಾಬ್ ತಗೋಬೇಕು, ಸಮಾಜಕ್ಕೆ ಒಳ್ಳೆ ಹೆಸರು ತರಬೇಕು ಅನ್ನೋದು ಪದೇ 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 ಪ್ರತಿನಿತ್ಯ ಅವ್ರಿಗೆ ಹೇಳ್ತಾ ಇದ್ರೆ ಮೈಂಡ್ ಅಲ್ಲಿ ಕೂತ್ಕೊಳ್ತಾರೆ. ಓ, ನಮ್ಮ ಅಪ್ಪ ಅಮ್ಮ ಯಾವಾಗಲೂ ಹೇಳ್ತಿರ್ತಾರೆ, ನಾವು ಇದನ್ನು ಫಾಲೋ ಮಾಡಬೇಕು ಅಂತ. ಪುಟ್ಟ ಮಕ್ಕಳೇ, ಸುಮಾರು ಜನ ನೀವು ಸ್ಟೂಡೆಂಟ್ಸ್ ಇಲ್ಲಿದ್ದೀರಾ. ಒಂದ್ಸಲ ನಿಮ್ಮ ಅಪ್ಪ ಅಮ್ಮಂದು ಕಷ್ಟ ನೋಡ್ಬೇಕು ನೀವು. ಅವ್ರು ಎಷ್ಟು ಕಷ್ಟ ಬಿದ್ದು ನಿಮಗೆ ಓದಿಸ್ತಿದ್ದಾರೆ, ನೀವು ಯಾವ ಟೈಪ್ ಓದ್ತಿದ್ದೀರಾ, ಇಲ್ಲಾಂದ್ರೆ ವ್ಯರ್ಥ ಮಾಡ್ತಿದ್ದೀರಾ, ಟೈಮ್ ಎಲ್ಲ ವೇಸ್ಟ್ ಮಾಡ್ತಿದ್ದೀರಾ, ಓದ್ತಿದ್ದೀರಾ ಅನ್ನೋದು ನೀವು ಫೋಕಸ್ ಮಾಡ್ಬೇಕಾಗುತ್ತೆ. ಮತ್ತೆ ಸೊಸೈಟಿಯಲ್ಲಿ ನಾನು ಪ್ರತಿ ಮೀಟಿಂಗ್ ಅಲ್ಲಿ ಹೇಳ್ತಾ ಇರ್ತೀನಿ, ಸ್ಟೂಡೆಂಟ್ಸ್ ಮನ್ಸು ಮಾಡಿದ್ರೆ ಒಂದು ರೆವಲ್ಯೂಷನ್ ತರಬಹುದು, ಕ್ಯಾಸ್ಟ್ಲೆಸ್ ಸೊಸೈಟಿಯನ್ನು ನಾವು ಏರ್ಪಾಟ್ ಮಾಡ್ಬೋದು. ಬೈ ಬರ್ತ್ ಯಾರು ನಾನು ಇಂಥ ಕ್ಯಾಸ್ಟ್.
ಕಾರ್ಯವೈಖರಿಯನ್ನು ಗಮನದಲ್ಲಿಟ್ಕೊಂಡು ಏನ್ ನಾನು ಸೋಷಿಯಲ್ ಸರ್ವಿಸ್ ಅಲ್ಲಿ ಮಾಡ್ತಾ ಇದ್ದೀನಿ, ಹಾಗೆ ವಿದ್ಯಾಭ್ಯಾಸದಲ್ಲಿ, ಎಜುಕೇಶನ್ ಅಲ್ಲಿ ಏನ್ ನಾನು ಸಹಾಯ ಮಾಡ್ತಾ ಇದ್ದೀನಿ, ಅದನ್ನು ನೋಡಿ ಯೂನಿಸ್ ಇಂಟರ್ನ್ಯಾಷನಲ್ ಎಜುಕೇಶನ್ ಟ್ರಸ್ಟ್ ಇಂದ ನನಗೆ ಡಾಕ್ಟರೇಟ್ ಅನ್ನು ಏನ್ ಕೊಟ್ಟಿದ್ದಾರೆ, ಅದಕ್ಕೆ ಆ ಸಂಸ್ಥೆಗೆ ನಾನು ಗಳನ್ನು ತಿಳಿಸ್ತಾ ಇದ್ದೀನಿ. ಈ ಒಂದು ಸಂಸ್ಥೆ ನನ್ನ ಕೆಲಸಗಳನ್ನು ನೋಡಿಕೊಂಡು ಅಭಿನಂದನೆ ಮಾಡಿ ನನಗೆ ಡಾಕ್ಟರೇಟ್ ಅನ್ನು ಮಾಡಿದೆ. ಡಾಕ್ಟರೇಟ್ ಬಂದಿದ್ದ ಸಂದರ್ಭದಲ್ಲಿ, ತುಂಬಾ ಖುಷಿಯಾದ ಸಂದರ್ಭದಲ್ಲಿ ನೀವೆಲ್ಲ ಬಂದು ನನಗೆ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿದ್ರು. ನಿಮ್ಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ, ಹಾಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಒಂದು ಚಿಕ್ಕ ಪುಟ್ಟ 5 ನಿಮಿಷ ಮಾತಾಡ್ತೀನಿ ಸರ್. ನನ್ನ ಒಂದು ಸ್ಟೋರಿಯನ್ನು ನಿಮ್ ಮುಂಚೆ ಹೇಳ್ತೀನಿ ಮಕ್ಕಳೇ. ಏನೇ ಆಗ್ಲಿ, ಛಲ ಇದ್ರೆ, ಸಾಧನೆ ಮಾಡಬೇಕು ಅನ್ನೋ ಹಠ ಇದ್ರೆ ಏನಾದ್ರೂ ಮಾಡಬಹುದು. ನನ್ನ ಒಂದು ಲೈಫ್ ಸ್ಟೋರಿ ಏನಂತ ಹೇಳಿದ್ರೆ, ನನಗೆ SSLC ಆಗಿದ ತಕ್ಷಣನೇ ಮದುವೆ ಆಯ್ತು 16 ಇಯರ್ಸ್ಗೆನೆ. ಆಮೇಲೆ ನಾನು ಒಳ್ಳೆ ಹೌಸ್ ವೈಫ್ 5 ಇಯರ್ಸ್. ಆ ನಂತರ ನಮ್ಮ ಹಸ್ಬೆಂಡ್ ಆಟೋ ಓಡಿಸೋರು. ನಾನು ಓದ್ಬೇಕಂತ ಇಂಟ್ರೆಸ್ಟ್ ಪಟ್ಟಾಗ ಎಜುಕೇಶನ್ಗೆ ನನಗೆ ಸಹಕಾರ ಕೊಟ್ಟು ಈಗ ನಾನು MA B.Ed ಅನ್ನು ಮುಗಿಸಿದ್ದೀನಿ. MA B.Ed ಮುಗಿಸಿ ಒಂದು ಬೇರೆ ಪಾರ್ಟ್ನರ್ಸ್ ಅಲ್ಲಿ ಸ್ಕೂಲ್ ನಡೆಸ್ತಾ ಇದ್ವು. ಅಲ್ಲಿಂದ ಬಂದು ನಾವು ಇಂಡಿವಿಜುವಲ್ ಆಗಿ ಸ್ಕೂಲ್ ಓಪನ್ ಮಾಡಿದೀವಿ, MKB public school ಅಂತ ಹೇಳ್ಬಿಟ್ಟು. 2009-10 ಅಲ್ಲಿ ನಾವು ಸ್ಕೂಲ್ ಓಪನ್ ಮಾಡಿ 13 ಇಯರ್ಸ್ ಇಂದ ಸ್ಕೂಲ್ ನಡ್ಸ್ಕೊಂಡ್ ಬರ್ತಾ ಇದ್ದೀನಿ. ಪ್ರತಿ ವರ್ಷ ನಮ್ಮ ಕೈಯಿಂದ ಆದಷ್ಟು ಒಂದು 50 ಮಕ್ಕಳು, ಅನಾಥ ಮಕ್ಕಳಿಗೆ, ಬಡ ಮಕ್ಕಳಿಗೆ ಫ್ರೀ ವಿದ್ಯಾಭ್ಯಾಸವನ್ನು ನೀಡುತ್ತಾ ಬರ್ತಾ ಇದ್ದೀನಿ ನಾನು ವರ್ಷ ವರ್ಷನೂ. ಈ ಒಂದು ನಾ ಕೆಲಸಗಳನ್ನು ನೋಡಿಕೊಂಡು ಯುನಿಸೆಫ್ ಇಂಟರ್ನ್ಯಾಷನಲ್ ಸಂಸ್ಥೆ ಅವರು ನನಗೆ ಡಾಕ್ಟರೇಟ್ ಅನ್ನು ನೀಡಿರುತ್ತಾರೆ. ಆ ಸಂಸ್ಥೆಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಜುಕೇಶನ್ ಅನ್ನೋದಕ್ಕೆ ಯಾಕಂತ ನಮ್ಮ ಸ್ಟೂಡೆಂಟ್ಸ್ ಅಲ್ಲಿ ಹೇಳ್ತಾ ಇದ್ದೀನಿ, ಓಲ್ಡ್ ವಿದ್ಯಾರ್ಥಿಗಳಿಗೆ ಯಾವಾಗಲೂ ಅದಕ್ಕೆ ವಯಸ್ಸನ್ನು ನಿಮಿತ್ತ ಇಲ್ಲ. ಓದ್ಬೇಕನ್ನೋ ಛಲ ಇದ್ರೆ, ಗುರಿ ಇಟ್ಕೊಂಡು ನಾವು ಮುಂದೆ ಹೋದ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು ಅನ್ನೋದಕ್ಕೆ ರೋಲ್ ಮಾಡೆಲ್ ನಮ್ಮ HM ಇದ್ದಾರೆ, ಏನ್ ಮಾಡಿದ್ದಾರೆ ಅನ್ನೋದನ್ನ ಯೋಚನೆ ಮಾಡಿ ಈ ಪ್ರೋಗ್ರಾಮ್ ಅನ್ನು ಎಷ್ಟು ಯಶಸ್ವಿಯಾಗಿ ನೀವು ಮಾಡಿದ್ದೀರಿ. ಸ್ಪೆಷಲಿ ಈ ಪ್ರೋಗ್ರಾಮ್ ರೂವಾರಿಗಳು ಆಗಿರದಂತಹ, ಜಾಸ್ತಿ ಕೇರ್ ತಗೊಂಡಿರುವಂತಹ ಸ್ಟೂಡೆಂಟ್ಸ್, ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಇದರಲ್ಲಿ ಕೇರ್ ತಗೊಂಡಿದ್ದೀರಾ. ಅದರಲ್ಲಿ ಒಂದು ಫ್ಯೂ ಮೋರ್ ಸ್ಟೂಡೆಂಟ್ಸ್ ಜಾಸ್ತಿ ಕೇರ್ ತಗೊಂಡಿದ್ದೀರಿ. ಅದರಲ್ಲಿ ಅಬ್ದುಲ್ ಮತ್ತೆ ಅಜೀಮ್, ಖಲಂದರ್, ಯಾಸೀನ್, ಇನ್ನ ಫ್ಯೂ ಮೋರ್ ಸ್ಟೂಡೆಂಟ್ಸ್ ಇದ್ದಾರೆ. ಇವರೆಲ್ಲ ಕೈ ಜೋಡಿಸಿ ನಮ್ ಜೊತೆಗೆ ಈ ಪ್ರೋಗ್ರಾಮ್ ಅನ್ನು ಸಕ್ಸಸ್ ಮಾಡಿ ಕೊಟ್ಟಿದ್ದಾರೆ. ನಾನು ಈ ಕಾರಣ ಈ ಪೊಸಿಷನ್ಗೆ ಬರ್ಲಕ್ಕೆ ಮೇನ್ ಕಾರಣ ನಮ್ಮ ಪೇರೆಂಟ್ಸೇ. ನನಗೆ ಡಾಕ್ಟರೇಟ್ ಬರ್ಲಕ್ಕೂ ಕಾರಣ ನಮ್ಮ ಪೇರೆಂಟ್ಸೇ. ನಮ್ಮ ಪೇರೆಂಟ್ಸ್ ಸಹಕಾರದಿಂದ ನಾನು ಈ ಗೋಲ್ ಅನ್ನು ರೀಚ್ ಮಾಡಿದ್ದೀನಿ. ಇದು ಬರೋದಕ್ಕೆ, ಡಾಕ್ಟರೇಟ್ ಬರೋದಕ್ಕೆ ಕಾರಣ ಆದಂತಹ ಪೇರೆಂಟ್ಸ್ಗೂ ಸಹ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.